ಪ್ರಿಯ ವೀಕ್ಷಕರೇ, ನಾನು ಬಿ ಎಸ್ ಅಲಗು, ಸಂಪಾದಕರು, ಬಿ ಎನ್ ಎನ್ ಡಿಜಿಟಲ್ ಮಾಧ್ಯಮ. ಕರ್ನಾಟಕ ಮುಜರಾಯಿ ದೇವಾಲಯಗಳ ಇತಿಹಾಸಗಳನ್ನು ನಮ್ಮ ಎಲ್ಲ ವೀಕ್ಷಕರಿಗೂ ತೋರಿಸಲು ಪ್ರಯತ್ನಿಸುತ್ತಿದ್ದೇವೆ. ಮುಂದುವರೆದಂತೆ ಈ ದಿನ ತಾವುಗಳು ಒಂದು ರಾಜ್ಯದ ದೇವಸ್ಥಾನವನ್ನು ಇತಿಹಾಸ ಮತ್ತು ಸ್ಥಳ ಪುರಾಣ ಹಾಗೂ ದೇವಾಲಯದ ಒಂದು ನೋಟವನ್ನು ನೋಡಬಹುದು.
ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಶತೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಸದ್ಗುರುದೇವತಾಭ್ಯೋ ನಮಃ. ಗುರುಗಳ ಪಾದಾರವಿಂದಗಳಲ್ಲಿ ನಮಿಸುತ್ತಾ ಈ ಕಾರ್ಯಕ್ರಮನ ಶುರು ಮಾಡ್ತಾ ಇದ್ದೀವಿ. ಇವತ್ತು ಪ್ರಸನ್ನ ಪಾರ್ವತೀಂಬಿಕಾ ಸಮೇತ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವತಾ ಪುಣ್ಯಕ್ಷೇತ್ರ. ನಮ್ಮಲ್ಲಿ ಗಂಗಾಧರೇಶ್ವರನ ಸಾನ್ನಿಧ್ಯ ಏನಪ್ಪ ಅಂದರೆ ಪುರಾಣ ಪ್ರಸಿದ್ಧಿಯಾಗಿರುವಂಥ ಶಿವಾಲಯ. ಎಲ್ಲ ಕ್ಷೇತ್ರಗಳಲ್ಲಿ ಒಂದು ವೈಶಿಷ್ಟ್ಯತೆಗಳಿರುತ್ತೆ. ನಮ್ಮಲ್ಲಿ ಸ್ವಾಮಿಯಲ್ಲಿ ವಿಶೇಷವಾಗಿ ಉದ್ಭವ ಆಗಿರುವಂಥ ಮೂರ್ತಿ. ಎಲ್ಲ ಶಿವಾಲಯ ಪೂರ್ವ ಪಶ್ಚಿಮ ಉತ್ತರಾಭಿಮುಖವಾಗಿರುತ್ತೆ. ನಮ್ಮಲ್ಲಿ ಸ್ವಾಮಿ ದಕ್ಷಿಣಾಭಿಮುಖವಾಗಿರೋದ್ರಿಂದ ತುಂಬ ವೈಶಿಷ್ಟ್ಯವಾದ ಮೂರ್ತಿ. ಯಾಕಂದರೆ ಇಲ್ಲಿ ಸ್ವಾಮಿ ಸಾಕ್ಷಾತ್ ದಕ್ಷಿಣಾಮೂರ್ತಿ ಸ್ವರೂಪದಲ್ಲಿ ಆಲಯದಲ್ಲಿ ಕೂತಿದ್ದಾರಂತೆ. ಪದ್ಮಾಸನದಲ್ಲಿ ಸ್ವಾಮಿ ಕೂತಿರುವಂಥದ್ದು, ಧ್ಯಾನ ಸ್ವರೂಪದಲ್ಲಿ ಕೂತ್ಕೊಂಡಿರುವಂಥ ಶಿವಾಲಯ ನಮ್ಮದು. ಯಾಕಂದರೆ ಮಂತ್ರಮೂಲಂ ಗುರುಂ ವಾಕ್ಯ ಪೂಜಾ ಮೂಲಂ ಗುರುಂ ಕೃಪಃ ಮೋಕ್ಷಮೂಲಂ ಗುರುಂ ಪಾದಂ ತಸ್ಮೈ ಶ್ರೀ ಗುರುವೇ ನಮಃ. ಏನೇ ಹಿನ್ನೆಲೆ ನಾವು ಒಂದು ವಿಚಾರ ತಿಳ್ಕೊಬೇಕಾದ್ರೆ ನಮಗೆ ಗುರು ಬೇಕು. ಅದು ಒಳ್ಳೆ ಸದ್ಗುರುಗಳು ಸಿಕ್ಬಿಟ್ಟಾಗ ಒಂದು ಒಳ್ಳೆ ಮೋಕ್ಷದಾರಿ ಜ್ಞಾನ ಮಾರ್ಗಕ್ಕೆ ಹೋಗಲಿಕ್ಕೆ ಬಹಳ ವಿಶೇಷವಾಗಿರುವಂಥ ಒಂದು ಸಾನ್ನಿಧ್ಯ ನಮ್ಮದು. ಆದ್ದರಿಂದ ಗವಿ ಗಂಗಾಧರೇಶ್ವರ ಸಾನ್ನಿಧ್ಯದಲ್ಲಿ ಇವತ್ತು ಬೆಳಗ್ಗೆ ವಿಶೇಷವಾಗಿ ಸ್ವಾಮಿಗೆ ಮಹಾರುದ್ರಾಭಿಷೇಕ, ಪುಷ್ಪಾಲಂಕಾರ, ದೀಪಾರಾಧನಾ, ಷೋಡಶೋಪಚಾರಗಳನ್ನ ಮಾಡಿ ವಿಶೇಷವಾಗಿ ಕಾರ್ಯಕ್ರಮ ಮಾಡಿದ್ದೀವಿ. ಈಗ ಸ್ವಾಮಿ ಬೆಳಗ್ಗೆ ನಾವು ಅಭಿಷೇಕ ದರ್ಶನದಲ್ಲಿ ಸ್ವಾಮಿಯ ಬಾಣದಲ್ಲಿ ಒಂದು ಬ್ರಹ್ಮಸೂತ್ರ ನೋಡ್ಬೋದು. ಸ್ವಾಮಿಗೆ ಬಿಳಿಯ ಬಿಳಿಯಾದ ಒಂದು ರೇಖೆ ಇದೆ ಸ್ವಾಮಿ ಬಾಣದಲ್ಲಿ. ಅದು ಬಂದು ಸ್ವಾಮಿಗೆ ಯಜ್ಞೋಪವಿತ್ರ ಅಂತ ಹೇಳ್ತಾರೆ. ಇಡೀ ಪ್ರಪಂಚದಲ್ಲಿ ಯಾವ ಲಿಂಗದಲ್ಲೂ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಗಂಗಾಧರೇಶ್ವರನ ಸಾನ್ನಿಧ್ಯದಲ್ಲಿ ಆ ಒಂದು ಬಿಳಿಯ ರೇಖೆಯೊಂದು ನಾವು ಬಾಣದಲ್ಲಿ ನೋಡ್ಬೋದು. ಅದು ಸ್ವಾಮಿ ಸ್ವಯಂವಾಗಿ ಆ ಬ್ರಹ್ಮಸೂತ್ರನ ಹಾಕ್ಕೊಂಡಿದ್ದಾರಂತ ಒಂದು ವೈಶಿಷ್ಟ್ಯತೆ. ಇಲ್ಲಿ ಶಿವಾಲಯ ಬಂದು ದಕ್ಷಿಣಾಭಿಮುಖವಾಗಿರುವಂಥದ್ದು. ಸ್ವಾಮಿಗೆ ಸೋಮಸೂತ್ರ ಬಂದು ಬಲಭಾಗದಲ್ಲಿದೆ. ಎಲ್ಲ ಈಶ್ವರನಿಗೂ ಎಡಭಾಗದಲ್ಲಿ ಬರುತ್ತೆ. ನಮ್ಮಲ್ಲಿ ಸ್ವಾಮಿಗೆ ಬಲಭಾಗದಲ್ಲಿರೋದ್ರಿಂದ ತುಂಬ ವಯಸ್ಸಲ್ಲಿರುವಂಥದ್ದು. ಎಲ್ಲ ಶಿವಾಲಯದಲ್ಲಿ ವಾಮೇ ಶೈಲಸುತಾ ಪುರುಷ ಅಂತ, ವಾಮಭಾಗ ಅಂದರೆ ಎಡಭಾಗದಲ್ಲಿ ಪಾರ್ವತಿ ಇರುತ್ತೆ, ನಮ್ಮಲ್ಲಿ ಬಲಭಾಗ ಸವ್ಯೇ ಶೈಲಸುತಾ ಪುರುಷ, ಸವ್ಯ ಭಾಗದಲ್ಲಿ ದೇವಿ ಇರೋದ್ರಿಂದ ಶಕ್ತಿ ಪ್ರಾಧಾನ್ಯ ಜಾಸ್ತಿ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿ ಮಾಂಗಲ್ಯಾದಿ ದೋಷಗಳೇನೇ ಇದ್ರೂ ನಮ್ಮ ದೇವಿಯ ದರ್ಶನ ಮಾಡಿದ್ರೆ ಆ ಮಾಂಗಲ್ಯ ದೋಷಾದಿಗಳೆಲ್ಲ ನಿವಾರಣೆ ಆಗುತ್ತೆ. ಶೀಘ್ರವಾಗಿ ಮದುವೆ ಆಗದೇ ಇರೋ ಹೆಣ್ಮಕ್ಳಿಗೆ ಮದುವೆ ನಿಶ್ಚಯ ಆಗುತ್ತೆ. ಅಷ್ಟು ವೈಶಿಷ್ಟ್ಯವಾಗಿರುವಂಥ ಮೂರ್ತಿ. ಯಾಕಂದರೆ ಆ ಬಲಭಾಗದಲ್ಲಿರುವಂಥ ಶಕ್ತಿ ಭಾಗ ಇದೆ ನೋಡಿ, ತುಂಬ ವೈಶಿಷ್ಟ್ಯವಾದ ಮೂರ್ತಿ. ಸ್ವಾಮಿ ಹತ್ರ ನಾವು ಪ್ರಾರ್ಥನೆ ಮಾಡೋಕ್ಕಿಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಈಶ್ವರನ ಸಹಿತ ಶಿವಶಕ್ತಿಯೋ ಯುಕ್ತಃ ಅಂತ, ಆ ಈಶ್ವರನ ಸಹಿತ ದೇವಿ ಅನುಗ್ರಹ ಆಗುತ್ತೆ ಅಂತ ಒಂದು ವಿಶೇಷವಾಗಿರುವಂಥ ಸಾನ್ನಿಧ್ಯ ಇಲ್ಲಿ ಈ ವಿಶೇಷ ಇಲ್ಲಿ ಅಮ್ಮನವ್ರ ಹತ್ರ. ಅದ ನಂತರ ಇಲ್ಲಿ ಬಂದು ಮಹಾಗಣಪತಿ ಪ್ರಾಕಾರವಾಗಿ ನಾವು ಒಳಗಡೆ ಹೋಗಬೇಕಾದ್ರೆ ಗಣಪತಿ ದರ್ಶನ, ಫಸ್ಟು ಗಣಪತಿಯಲ್ಲಿ ನಾವು ಅನುಜ್ಞೆ ತಗೊಂಡು ಈಶ್ವರನ ದರ್ಶನ ಮಾಡುವಂಥದ್ದು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇತು ಸರ್ವಧಾ. ಆ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ ಆ ಈಶ್ವರ ಗಂಗಾಧರೇಶ್ವರನ ದರ್ಶನ ಮಾಡಿ ಪ್ರಾಕಾರ ಪ್ರದಕ್ಷಿಣೆ, ಒಂದು ಪ್ರದಕ್ಷಿಣೆ. ಇದು ಒಂದು ವಿಶೇಷವಾಗಿ ಗುಹಾಂತರ ದೇವಾಲಯ ಅಂತ. ಎಲ್ಲಿ ಗವಿಯಲ್ಲಿ ನಿರ್ಮಾಣ ಆಗಿರುವಂಥ ಶಿವಾಲಯ ತುಂಬ ವಿಶೇಷವಾಗಿರುವಂಥದ್ದು. ಇದು ಸ್ವಾಮಿ ಬಂದು ತ್ರೇತಾಯುಗದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಎಲ್ಲ ಶಿವಾಲಯ ವಿಶೇಷವಾಗಿರುವಂಥದ್ದು. ಇದು ವೈಶಿಷ್ಟ್ಯವಾಗಿರುವಂಥ ಶಿವಾಲಯ ನಮ್ಮದು. ಯಾಕಂದರೆ ತ್ರೇತಾಯುಗದಲ್ಲಿ ಗೌತಮರು ಭಾರದ್ವಾಜ ಋಷಿಗಳು ಮೂರು ಕಾಲ ಇಲ್ಲಿ ಪೂಜೆ ಮಾಡ್ತಾ ಇದ್ದಿದ್ದು ಒಂದು ವೈಶಿಷ್ಟ್ಯವಾದ ದಿನ. ಅದು ತ್ರೇತಾಯುಗದಲ್ಲಿ ಶ್ರೀರಾಮರ ಕಾಲದಲ್ಲಿ ಗೌತಮರು ಭಾರದ್ವಾಜ ಋಷಿಗಳಿದ್ದಿದ್ದು. ಆಗ ಬೆಳಗ್ಗೆ ಕಾಶಿಯಲ್ಲಿ ಪೂಜೆ ಮಾಡಿ, ಮಧ್ಯಾಹ್ನ ಇಲ್ಲಿ ಸಾಯ ಮಧ್ಯಾಹ್ನ ಇಲ್ಲಿ ಗವಿಗಂಗಾಧರೇಶ್ವರನಲ್ಲಿ ಪೂಜೆ ಮಾಡಿ, ಸಾಯಂಕಾಲ ಶಿವಗಂಗೆಯಲ್ಲಿ ಪೂಜೆ ಮಾಡ್ತಾಯಿದ್ರು. ಅಂದರೆ ತ್ರಿಕಾಲ ಪೂಜೆ ಏಕದಿನದಲ್ಲಿ ಮಾಡುವಂಥ ಒಂದು ಶಕ್ತಿ ಚೈತನ್ಯ ಆ ಋಷಿಗಳು ಮುನಿಗಳು ತಪಸ್ವಿಗಳಿತ್ತು. ಅಂದರೆ ಅವರು ನೂರಾರು ವರ್ಷಗಳು ತಪಸ್ಸು ಮಾಡೋರು. ಆ ಚೈತನ್ಯನವರು ಸ್ವಾಮಿ ಹತ್ರ ತೊಗೊಂಡಿದ್ದ ಕಾರಣದಿಂದ ಆ ಮೂರು ಕಾಲ ವಾಯು ತತ್ವದಲ್ಲಿ, ವಾಯು ಮಾರ್ಗ ಅಂದರೆ ಸ್ವಾಮಿ ಅಲ್ಲಿ ಪೂಜೆ ಮಾಡಿ ಪದ್ಮಾಸನ ಹಾಕ್ಕೊಂಡು ಕೂತ್ಕೊಂಡ್ರಂದರೆ ಆ ಆತ್ಮಾರ್ಥವಾಗಿ ವಾಯುದಲ್ಲಿ ಬಂದು ಸ್ವಾಮಿಯ ಮೂರು ಕಾಲ ಪೂಜೆ ಮಾಡಿ ಹೋಗ್ತಾಯಿದ್ರು. ಬೆಳಗ್ಗೆ ಕಾಶಿಯಲ್ಲಿ, ಮಧ್ಯಾಹ್ನ ನಮ್ಮ ಗವಿಗಂಗಾಧರೇಶ್ವರನಲ್ಲಿ, ಸಾಯಂಕಾಲ ಶಿವಗಂಗೆಯಲ್ಲಿ, ಮೂರು ವಿಶೇಷವಾಗಿರುವಂಥ ಆಲಯಗಳು. ಯಾಕಂದರೆ ಈ ತಪಸ್ವಿಗಳು ಋಷಿಗಳೆಲ್ಲ ಎಂಥ ವಿಶೇಷವಾಗಿರುವಂಥ ಸಾನ್ನಿಧ್ಯಗಳನ್ನ ಹುಡ್ಕೊತಾ ಇದ್ರು ಅಂದರೆ, ಒಂದು ಜಲತತ್ವ ಅಂದರೆ ಗಂಗಾ ತೀರ. ಆ ಗಂಗಾ ತೀರದಲ್ಲಿ ಅನುಷ್ಠಾನಗಳು ಮಾಡಿಕೊಂಡು ತಪಸ್ಸು ಪೂಜೆ ಜಪಗಳು, ಕಾಶಿ ವಿಶ್ವನಾಥನ ಪೂಜೆ ಮಾಡಿಕೊಂಡು ಅಲ್ಲಿಂದ ಮಾಧ್ಯಾಹ್ನಿಕ ಇಲ್ಲಿ ಬಂದು, ಇದು ಗುಹಾಂತರ ದೇವಾಲಯ ಅಂತ. ಯಾಕಂದರೆ ಜನಸಂತಲ್ಲಿ ಇಲ್ಲದೇ ಇರುವಂಥ ಸ್ಥಳಗಳನ್ನ ಈ ಋಷಿಗಳು ತಪಸ್ವಿಗಳು ಹುಡುಕ್ತಾ ಇದ್ರು ಅಂತ. ಇಲ್ಲಿ ಗವಿ ಇಲ್ಲಿ ಗವಿಯಲ್ಲಿ ಬಂದು ಏಕಾಂತವಾಗಿ ಸ್ವಾಮಿಗೆ ಸೇವೆ ಮಾಡಿ ಪೂಜೆ ಮಾಡಿ ತಪಸ್ಸು ಮಾಡಿಕೊಂಡು, ಇದರ ನಂತರ ಶಿವಗಂಗೆ, ಶಿವಗಂಗೆ ಬಂದು ಬೆಟ್ಟದ ಮೇಲಿರುವಂಥ ಲಿಂಗ. ಆದ್ದರಿಂದ ನೋಡಿ, ಈ ಮೂರು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಜನ ಅಷ್ಟು ಹೋಗೋದಿಲ್ಲ. ಆದ್ದರಿಂದ ಇಂಥ ಕ್ಷೇ ಕ್ಷೇತ್ರಗಳಲ್ಲಿ ಇಂಥ ಸ್ಥಳದಲ್ಲಿ ಅವರು ತಪಸ್ಸಿಗೆ ಸಿದ್ಧಿಗೆ ಮಾಡ್ಕೊಳ್ಳುವಂಥ ವಿಶೇಷವಾಗಿರುವಂಥ ಸಾನ್ನಿಧ್ಯ. ಆದ್ದರಿಂದ ಈ ಮೂರು ಕ್ಷೇತ್ರಗಳಲ್ಲೂ ಗೌತಮರು ಭಾರದ್ವಾಜ ಋಷಿಗಳು ಮೂರು ಕಾಲ ಪೂಜೆ ಮಾಡ್ತಾ ಇದ್ದಿದ್ದು, ಆ ಪರಂಪರೆ ವಿಶೇಷವಾಗಿ ನಡ್ಕೊಂಬರ್ತಾ ಇದ್ದಿದ್ದು ವಿಶೇಷ. ಇಲ್ಲಿ ಗುಹಾಂತರ ಒಂದು ಮೊದಲನೇ ಸ್ವಾಮಿಯ ದರ್ಶನ ನಂತರ ಈ ಸ್ವಾಮಿ ನಂದಿ ಎರಡು ಸ್ವಯಂಭೂ ಮೂರ್ತಿ ನಮ್ಮಲ್ಲಿ. ಅದೇ ಒಂದು ವಿಶೇಷವಾಗಿರುವಂಥ ಸಾ ಗವಿಗಂಗಾಧರೇಶ್ವರನ ಸಾನ್ನಿಧ್ಯದಲ್ಲಿ ಸ್ವಾಮಿಯು ನಂದಿಯು ಏಕಶಿಲೆಯಲ್ಲಿ ಉದ್ಭವ ಆಗಿರುವಂಥದ್ದು. ಮೊದಲನೇ ಬಂದ ತಕ್ಷಣ ಸ್ವಾಮಿ ಮಹಾಗಣಪತಿ ಪ್ರಾಕಾರ ಪ್ರ ಪ್ರದಕ್ಷಿಣೆ. ಮಹಾ ಗಂಗಾಧರೇಶ್ವರನ ಪ್ರಾಕಾರದಲ್ಲಿ ಫಸ್ಟ್ ಪ್ರಾಕಾರ ಹೋದಾಗ ಗೌತಮ ಋಷಿಗಳಿದ್ದಾರೆ. ಅದನಂತರ ಭಾರದ್ವಾಜ ಋಷಿಗಳು, ಚಂಡಿಕೇಶ್ವರ. ಈಶ್ವರನ ಆಲಯಕ್ಕೆ ಬಂದಾಗ ಆ ಚಂಡಿಕೇಶ್ವರನ ದರ್ಶನ ಮುಖ್ಯವಾಗಿ ಮಾಡಬೇಕು ಅಂತ. ಯಾಕಂದರೆ ಚಂಡಿಕೇಶ್ವರನ ದರ್ಶನ ಮಾಡದೆ ಹೋದರೆ ಆ ಈಶ್ವರನ ದರ್ಶನ ಮಾಡಿದ ಪುಣ್ಯ ಸಿಗೋದಿಲ್ಲ ಅಂತ. ನಾವೇನು ಸ್ವಾಮಿ ಹತ್ರ ಬಂದು ಪ್ರಾರ್ಥನೆ ಮಾಡ್ತೀವಿ, ಏನು ನಮಸ್ಕಾರ ಮಾಡಿರ್ತೀವಿ, ಆ ಚಂಡಿಕೇಶ್ವರನ ಹತ್ರ ಒಪ್ಪಿಸ್ಬೇಕು. ಅಪ್ಪ ಸ್ವಾಮಿ, ನಾನು ಈಶ್ವರನ ದರ್ಶನ ಮಾಡಿದ್ದೀನಿ, ನಿನ್ನ ಹತ್ರ ನಾನು ಇದನ್ನು ಬರೆಸ್ತಾ ಇದ್ದೀನಿ, ತಾವು ಸ್ವಾಮಿಗೆ ಹೇಳಿ ನನ್ನ ಕ ಸಂಕಲ್ಪ ಸಿದ್ಧಿ ಮಾಡಿಸು ಅಂತೇಳಿ ಆ ಚಂಡಿಕೇಶ್ವರನ ಹತ್ರ ಪ್ರಾರ್ಥನೆ ಮಾಡಿದಾಗ ಆ ಚಂಡಿಕೇಶ್ವರ ರಾತ್ರಿ ಕಾಲದಲ್ಲಿ ಈಶ್ವರನ ಕಿವಿಲಿ ಹೇಳ್ತಾರಂತೆ, ಈ ಥರ ಭಕ್ತ ನಿಮ್ಮಲ್ಲಿ ಬಂದಿದ್ದರು, ಈ ಥರ ಪ್ರಾರ್ಥನೆ ಮಾಡಿ ಹೋಗಿದ್ದಾರೆ, ಆದ್ದರಿಂದ ಅವ್ರಿಗೆ ಅನುಗ್ರಹ ಮಾಡಪ್ಪ ಸ್ವಾಮಿ ಅಂತೇಳಿ ಆ ಚಂಡಿಕೇಶ್ವರ ಸ್ವಾಮಿಯಲ್ಲಿ ತಿಳಿಸುವಂಥ ಒಂದು ವೈಶಿಷ್ಟ್ಯವಾದ ಒಂದು ಮೂರ್ತಿ. ಅದ ನಂತರ ಉಮಾಮಹೇಶ್ವರ ಅಂತ. ಉಮಾಮಹೇಶ್ವರರು ಏನಪ್ಪ ವಿಶೇಷ ಅಂದರೆ ವೃಷಭಾರೂಢರಾಗಿ ಕೂತಿರುವಂಥ ವಿಶೇಷ. ಸ್ವಾಮಿ ಬಂದಿಲ್ಲಿ ಪ್ರದೋಷ ಕಾಲದಲ್ಲಿ ಆ ವೃಷಭಾರೂಢರಾಗಿ ಮುಕ್ಕೋಟಿ ದೇವತೆಗಳಿಗೆ ಅನುಗ್ರಹ ಮಾಡುವಂಥ ಪುಣ್ಯಕ್ಷೇತ್ರ, ಪುಣ್ಯ ದಿನ ಅಂತ. ಆ ಪ್ರದೋಷ ಏವಂ ಪ್ರದೋಷ ಸಮಯೇ ಶಿವದರ್ಶನ ರೂಪ ಅಂತ. ಆ ಪ್ರದೋಷ ಕಾಲದಲ್ಲಿ ಆ ಈಶ್ವರನ ದರ್ಶನ ಮಾಡಿದಾಗ ಸಮಸ್ತ ವಿಧ ಪ್ರತಿಬಂಧಕ ದೋಷಾದಿಗಳೆಲ್ಲ ನಿವಾರಣೆ ಆಗುವಂಥ ಪ್ರದೋಷ ಪುಣ್ಯಕಾಲ. ಈ ಪ್ರದೋಷ ಪುಣ್ಯ ಯಾವಾಗ ಬರುತ್ತೆ ಅಂದರೆ ತ್ರಯೋದಶಿ ಪುಣ್ಯಕಾಲ ಅಂತ. ಆ ತ್ರಯೋದಶಿ ತಿಥಿಯಲ್ಲಿ ಬರುವಂಥದ್ದು ಮಹಾಪ್ರದೋಷ ಅಂತ. ಈ ಪೌರ್ಣಿಮೆಗೆ ಎರಡು ದಿವಸ ಮುಂಚೆ, ಅಮಾವಾಸ್ಯೆಗೆ ಎರಡು ದಿವಸ ಮುಂಚೆ ಈ ತ್ರಯೋದಶಿ ತಿಥಿಯಲ್ಲಿ ಆ ಪ್ರದೋಷ ಅನ್ನುವಂಥದ್ದು. ಮನುಷ್ಯನಲ್ಲಿ ಯಾವುದೇ ಥರದ್ದು ದೋಷಾದಿಗಳಿದ್ರೂ ಆ ದೋಷ ನಿವಾರಣೆ ಮಾಡುವಂಥದ್ದೇ ಪ್ರದೋಷ. ಆ ಪ್ರದೋಷದಲ್ಲಿ ಆ ನಂದಿಯ ಸ್ವಾಮಿ ಶೃಂಗ ಮಧ್ಯೆ, ಆ ಶೃಂಗಗಳ ಮಧ್ಯದಿಂದ ಸ್ವಾಮಿಯನ್ನು ದರ್ಶನ ಮಾಡಿದಾಗ ನಮ್ಮ ಪಾಪದೋಷಗಳೆಲ್ಲ ನಿವಾರಣೆ ಆಗತ್ತೆ ಅಂತ ಆ ಪ್ರದೋಷ ಸಮಯದಲ್ಲಿ ಸ್ವಾಮಿನ ಪ್ರಾರ್ಥನೆ ಮಾಡುವಂಥ ಒಂದು ವಿಶೇಷ. ಅದ ನಂತರ ಶಕ್ತಿ ಗಣಪತಿ ಅಂತ. ನಮಗೆ ಶಕ್ತಿ ಗಣ ನಮ್ಮ ಸಾಮಾನ್ಯವಾಗಿ ಯಾವ ದೇವಸ್ಥಾನಗಳಲ್ಲೂ ಶಕ್ತಿ ಗಣಪತಿ ಇರೋದಿಲ್ಲ, ನಮ್ಮಲ್ಲಿ ವಿಶೇಷವಾದ ಮೂರ್ತಿ ಅದು ಶಕ್ತಿ ಗಣಪತಿ. ಅಂದರೆ ನಮ್ಮ ಅನುಷ್ಠಾನಗಳಿಗೆ ಏನು ಪ್ರಾರ್ಥನೆ ಮಾಡಿ ಕೈಂಕರ್ಯ ಮಾಡ್ತೀವಿ, ಆ ಶಕ್ತಿ ಗಣಪತಿಯಲ್ಲಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಆ ಶಕ್ತಿಗೆ ಪ್ರತಿ ಮಂಗಳವಾರ ಬಂದು ಆ ಶಕ್ತಿ ಬಣ ಗಣಪತಿಗೆ ದೂರ್ವಾ ಪುಷ್ಪ ಆ ಗರ್ಕೆ ಹುಲ್ಲಿನಲ್ಲಿ ಸ್ವಾಮಿಗೆ ಪ್ರಾರ್ಥನೆ ಮಾಡಿದ್ರೆ ಸಕಲ ವಿಶೇಷವಾಗಿರುವಂಥ ಶಕ್ತಿ ಭಾಗಗಳನ್ನೆಲ್ಲ ಸ್ವಾಮಿ ಕೊಡ್ತಾನೆ ಅಂತ ವಿಶೇಷವಾಗಿರುವಂಥದ್ದು ಶಕ್ತಿ ಗಣಪತಿ. ಅದನಂತರ ಹೊರಭಾಗ ಬಂದಾಗ ಬಾಲಸುಬ್ರಹ್ಮಣ್ಯ, ಅದನಂತರ ಮೇಧಾ ದಕ್ಷಿಣಾಮೂರ್ತಿ. ಯಾಕಂದರೆ ಇಲ್ಲಿ ನಮ್ಮ ಸ್ವಾಮಿಯೇ ದಕ್ಷಿಣಾಮೂರ್ತಿ ಸ್ವರೂಪದಲ್ಲಿ ಕೂತಿದ್ದಾರೆ. ಆದ್ದರಿಂದ ಸ್ವಾಮಿ ಸ್ವರೂಪದಲ್ಲಿ ದಕ್ಷಿಣ ನಾಲ್ಕು ವೇದಗಳನ್ನ ಸೃಷ್ಟಿ ಮಾಡುವಂಥವ್ರು ದಕ್ಷಿಣಾಮೂರ್ತಿಗಳು. ಆದ್ದರಿಂದ ಆ ದಕ್ಷಿಣಾಮೂರ್ತಿ ಪಾದದಲ್ಲಿ ನಾಲ್ಕು ಋಷಿಗಳನ್ನ ನೀವು ನೋಡ್ಬೋದು. ಚತುರ್ವೇದ, ಸಾಮವೇದ, ಅಥರ್ವಣ, ಋಗ್ವೇದ, ನಾಲ್ಕು ವೇದಗಳನ್ನ ಆ ದಕ್ಷಿಣಾಮೂರ್ತಿ ಬಂದು ಸ್ವಾಮಿಗೆ ಆ ಋಷಿಗಳಿಗೆ ತಪೋ ಮಾಡಿರುವಂಥ ಒಂದು ಉಪದೇಶ ಮಾಡಿರುವಂಥ ವಿಶೇಷ. ಆದ್ದರಿಂದ ನಾಲ್ಕು ವೇದಗಳನ್ನ ಸೃಷ್ಟಿಕರ್ತ ಆದಂಥ ಮೇಧಾ ದಕ್ಷಿಣಾಮೂರ್ತಿ. ಅದನಂತರ ಕಾಲಭೈರವರು, ಕಾಲಭೈರವ ವಿಶೇಷವಾಗಿರುವಂಥ ಮೂರ್ತಿ. ಅಮಾವಾಸ್ಯೆ ಅಷ್ಟಮಿಗಳಲ್ಲಿ ಕಾಲಭೈರವನ ದರ್ಶನ ಮಾಡಿದಾಗ ನಮ್ಮಲ್ಲಿರುವಂಥ ಕಾಲದೋಷಗಳು, ಏನೋ ಕಾಲದೋಷಗಳಿರುತ್ತೆ, ಆ ಕಾಲದೋಷಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆ ಸ್ವಾಮಿ ಸಾಕ್ಷಾತ್ ಭೈರವರೇ ಇಲ್ಲಿ ಅನುಗ್ರಹ ಮಾಡೋದು. ನಮ್ಮಲ್ಲಿ ವಿಶೇಷ ಏನಪ್ಪ ಅಂದರೆ ಪಶ್ಚಿಮಾಭಿಮುಖವಾಗಿರುವಂಥ ಕಾಲಭೈರವರು ಬೇಗ ಸೂಕ್ಷ್ಮವಾಗಿ ಅನುಗ್ರಹ ಮಾಡ್ತಾರೆ. ಯಾಕಂದರೆ ಸ್ವಾಮಿ ಪಶ್ಚಿಮದಲ್ಲಿರೋದ್ರಿಂದ ಬೇಗ ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಆ ಕಾಲಭೈರವನ ಪ್ರಾರ್ಥನೆ ಮಾಡಿ ಅದ ನಂತರ ವೀರಭದ್ರ, ಅಘೋರ ವೀರಭದ್ರ ನಮ್ಮಲ್ಲಿ ಇರುವಂಥದ್ದು. ಇಲ್ಲಿ ಬಂದು ಅಘೋರ ದೋಷಗಳು ಏನಿದ್ರೂ ಆ ಅಘೋರ ದೋಷ ತತ್ವಕ್ಕೆ ಬಂದು ವೀರಭದ್ರನಲ್ಲಿ ಪ್ರತಿ ಅಮಾವಾಸ್ಯೆ ಬಂದು ವೀರಭದ್ರನ ದರ್ಶನ ಮಾಡಿದಾಗ ವಿಶೇಷವಾಗಿ ಆ ವೀರಭದ್ರನ ಅನುಗ್ರಹ ಆಗುತ್ತೆ. ಅದ ನಂತರ ಲಕ್ಷ್ಮೀನಾರಾಯಣರು, ಲಕ್ಷ್ಮೀನಾರಾಯಣರು ಬಂದು ಸಾಕ್ಷಾತ್ ಈಶ್ವರ ಸಾಮಾನ್ಯವಾಗಿ ಶಿವಾಲಯದಲ್ಲಿ ಲಕ್ಷ್ಮೀನಾರಾಯಣರಲ್ಲಿ ಇಟ್ಟಿರ್ತಾರೆ. ಆದರೆ ವಿಷ್ಣು ಆಲಯದಲ್ಲಿ ಈಶ್ವರನಿರೋದಿಲ್ಲ. ನಮ್ಮಲ್ಲಿ ಶಿವಶಕ್ತಿ ಅಂದರೆ ವಿಶೇಷವಾಗಿ ಲಕ್ಷ್ಮೀ ಈಶ್ವರ ಎರಡೂ ಒಂದೇ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ ಸ್ವಾಮಿ ಅಂತೇಳಿ ಹರಿಹರ, ಹರಿಹರ ತತ್ವಾರೂಪ ಅಂದರೆ ಹರಿಹರ ಏಕರೂಪದಲ್ಲಿ ನಾವು ವಿಶ್ಲೇಷಣೆ ಮಾಡ್ತೀವಿ ಅಂತ ಒಂದು ವಿಶೇಷ. ಸ್ವಾಮಿ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಆ ಲಕ್ಷ್ಮೀನಾರಾಯಣರ ನಂತರ ಸೂರ್ಯಚಂದ್ರರು. ಯಾಕಂದರೆ ಸ್ವಾಮಿಯ ಪ್ರತಿ ದೇವಸ್ಥಾನಗಳಲ್ಲೂ ಸೂರ್ಯಚಂದ್ರರು ಎಲ್ಲಿ ನೋಡ್ತೀವಿ ನಾವು? ನವಗ್ರಹಗಳಲ್ಲಿ ನೋಡ್ತೀವಿ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂಥೇಳಿ ಆ ನವಗ್ರಹಗಳಲ್ಲಿ ನಾವು ಸೂರ್ಯಚಂದ್ರನ ನೋಡ್ತೀವಿ. ನಮ್ಮಲ್ಲಿ ಏನಪ್ಪ ವೈಶಿಷ್ಟ್ಯತೆ ಅಂದರೆ ಆ ದಕ್ಷಿಣಾಯಣ ಉತ್ತರಾಯಣ ಪರ್ವಕಾಲದಲ್ಲಿ ಆ ಸೂರ್ಯನೇ ಸಾಕ್ಷಾತ್ ನಮ್ಮ ಗಂಗಾಧರೇಶ್ವರನ ದರ್ಶನ ಮಾಡಲಿಕ್ಕೋಸ್ಕರ ಬರ್ತಾರೆ. ಆದ್ದರಿಂದ ಇಲ್ಲಿ ಬಂದು ಸೂರ್ಯ ಚಂದ್ರ ಸ್ವಾಮಿಯ ಮುಂಭಾಗದಲ್ಲಿದ್ದಾರೆ ಅಂದರೆ ಅಂದರೆ ಸೂರ್ಯ ಚಂದ್ರ ಅಗ್ನಿನೇತ್ರಾಹ ಅಂದರೆ ಸ್ವಾಮಿಯ ಮೂರನೇ ಕಣ್ಣು ತೆಗೆದಾಗ ಈ ಸೂರ್ಯಚಂದ್ರರು ಅದನ್ನು ಆ ತಾಪವನ್ನು ಇಳಿಸೋಕ್ಕೆ ಬಂದು ಸೂರ್ಯಚಂದ್ರರು ಮುಂಭಾಗದಲ್ಲಿದ್ದಾರೆ. ಎಲ್ಲ ಥರದ್ದು ದೋಷ ನಿವಾರಣೆಗೆ ಆ ಸೂರ್ಯಚಂದ್ರರು ಸ್ವಾಮಿ ಮುಂಭಾಗದಲ್ಲಿ ಸದಾಕಾಲದಲ್ಲಿ ಸ್ವಾಮಿನ ಶಾಂತಿ ಮಾಡ್ತಾ ಇರ್ತಾರೆ ಅಂತ ಒಂದು ಆ ವೈಶಿಷ್ಟ್ಯವಾಗಿರುವಂಥ ಮೂರ್ತಿ. ನಮ್ಮ ಸ್ವಾಮಿಯ ಬಲಭಾಗದಲ್ಲಿ ಪ್ರಸನ್ನ ಪಾರ್ವತಿ ಅಂತ, ಪರ್ವತವರ್ಧಿನಿ ಸಹಿತ ಪಾರ್ವತಿ ಅಂಬಿಕಾ ಅಂತೇಳಿ ಅಮ್ಮನವರು ಪ್ರತಿಷ್ಠೆ ಆಗಿದೆ. ಕೆಂಪೇಗೌಡರ ಕಾಲದಲ್ಲಿ ಆ ಪಾರ್ವತಿನ ಪ್ರತಿಷ್ಠೆ ಮಾಡಿರುವಂಥದ್ದು ವಿಶೇಷ. ಅದ ನಂತರ ಗುಹಾದುರ್ಗ ಅಂತೇಳಿ ಅದು ಪ್ರಾಕಾರದಲ್ಲಿ ಹೋದಾಗ ಅಲ್ಲಿ ಒಂದು ಎರಡು ಮಾರ್ಗಗಳು ತಾವು ದರ್ಶನ ಆಗುತ್ತೆ. ಒಂದು ಮಾರ್ಗ ಶಿವಗಂಗೆ ಹೋಗುತ್ತೆ, ಇನ್ನೊಂದು ಮಾರ್ಗ ಕಾಶಿ ಹೋಗುತ್ತೆ ಅಂತ. ಪೂರ್ವಾಶ್ರಮದಲ್ಲಿ ಈ ಋಷಿಗಳು ತಪಸ್ವಿಗಳೆಲ್ಲ ಈ ಗುಹಾಂತರ ಮಾರ್ಗದಲ್ಲಿ ಬಂದು ಮೂರು ಕಾಲ ಪೂಜೆ ಮಾಡ್ತಾಯಿದ್ರು. ಬೆಳಗ್ಗೆ ಕಾಶಿ, ಮಧ್ಯಾಹ್ನ ಗವಿಗಂಗಾಧರೇಶ್ವರ, ಸಾಯಂಕಾಲ ಶಿವಗಂಗೆಯಲ್ಲಿ ಈ ಮೂರು ಕಾಲ ಗುಹಾಂತರದಲ್ಲಿ ಬಂದು ಪೂಜೆ ಮಾಡಿ ಹೋಗ್ತಾಯಿದ್ರು. ಇವತ್ತು ಆ ಗುಹಾಂತರಗಳಲ್ಲಿ ನಾವು ನೋಡ್ಬೋದು. ವಿಶೇಷವಾಗಿ ಪೂರ್ವಾಶ್ರಮದಿಂದ ಆ ಗುಹಾ ದರ್ಶನಗಳೆಲ್ಲ ನಡೀತಾ ಇದೆ. ಅದ ನಂತರ ಅಗ್ನಿಮೂರ್ತಿ ಅಂತ ಒಂದು ಇನ್ನೊಂದು ವಿಶೇಷವಾಗಿರೋ ಮೂರ್ತಿ, ಈ ಕಣ್ಣಿಗೆ ಸಂಬಂಧಪಟ್ಟಿದ್ದ ಮೂರ್ತಿ ಇದು. ಸಮಸ್ತ ನೇತ್ರ ದೋಷಗಳು ನಿವಾರಣೆ ಮಾಡೋಕ್ಕೆ ಅಗ್ನಿಮೂರ್ತಿ ಅಂತ. ಪ್ರತಿ ಪೌರ್ಣಮಿಯಲ್ಲಿ ಎರಡು ತುಪ್ಪದ ದೀಪ ಹಚ್ಚಿ ಸ್ವಾಮಿಗೆ ಶ್ವೇತಪುಷ್ಪ, ಬಿಳಿ ಕಲರ್ ಹೂವು ತೊಗೊಂಬಂದು ಆ ಸ್ವಾಮಿ ಪಾದದಲ್ಲಿ ಹಾಕಿ ಆ ಮೂರು ಪಾದಗಳನ್ನ ಸ್ವಾಮಿ ಕಣ್ಣು ಹೊತ್ಕೊಂಡಾಗ ಕೆಲವರು ಕಣ್ಣು ಕಾಣಿಸ್ತೇ ಇರೋರಿಗೆ ನಿಜವಾದ ವಿಶೇಷವಾದ ಅನುಗ್ರಹ ಆ ನೇತ್ರ ಅನುಗ್ರಹ ಆಗುತ್ತೆ ಅಂತ ಸಾಕಷ್ಟು ಅನುಭವಗಳು ನನಗಾಗಿದೆ. ತುಂಬ ಜನಕ್ಕೆ ಕಣ್ಣು ಕಾಣಿಸ್ತಾ ಇರಲ್ಲ, ಅದು ಹುಟ್ಟದ ಹೋದಾಗ ತೊಂದರೆ ಆಗಿರುತ್ತೆ. ಮಧ್ಯದಲ್ಲಿ ಚೆನ್ನಾಗಿದ್ದವ್ರಿಗೆ ಕಣ್ಣು ಕಾಣಿಸೋದಿಲ್ಲ. ಆಗ ಬಂದು ಗುರುಗಳೇ ಏನು ಮಾಡೋದು ಅಂತ. ಆಗ ನಮ್ಮಲ್ಲಿ ಈ ಅಗ್ನಿಮೂರ್ತಿಗೆ ಪ್ರತಿ ಪೌರ್ಣಮಿಯಲ್ಲಿ ಮೂರು ಪೌರ್ಣಿಮೆ ಎರಡು ತುಪ್ಪದ ದೀಪ, ಶ್ವೇತಪುಷ್ಪನ ಆ ಸ್ವಾಮಿಯಲ್ಲಿ ಹಾಕಿ ಪ್ರಾರ್ಥನೆ ಮಾಡೋದು. ಏನಪ್ಪ ಅಗ್ನಿ ಮೂರ್ತಿ ವಿಶೇಷ ಅಂದರೆ ಎರಡು ತಲೆ, ನಾಲ್ಕು ಕೊಂಬು, ಏಳು ಕೈ, ಮೂರು ಕಾಲು. ಆದ್ದರಿಂದ ನಾವು ಒಂದು ಯಜ್ಞಾದಿಗಳನ್ನ ಮಾಡಬೇಕಾದ್ರೆ ಫಸ್ಟು ಅಗ್ನಿನ ನಾವು ಪ್ರಾರ್ಥನೆ ಮಾಡ್ತೀವಿ. ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹೇ ತನ್ನೋ ಅಗ್ನಿ ಪ್ರಚೋದಯಾತು. ಈ ಅಗ್ನಿದೇವ್ರನ್ನ ನಾವು ಪ್ರಾರ್ಥನೆ ಮಾಡಿ ಅಗ್ನಿ ಆವಾಹನೆ ಮಾಡಿ ಎಲ್ಲ ದೇವತೆಗಳನ್ನ ಅವಿಸ್ಸು ಬಂದು ಸ್ವಾಮಿಯ ಮೂಲಕ ಅಗ್ನಿಯ ಮೂಲಕ ನಾವು ಸ್ವಾಮಿ ಸ್ವಾಹಾಕಾರ ಕೊಡುವಂಥ ಒಂದು ಪದ್ಧತಿ ಪೂರ್ವಾಶ್ರಮದಿಂದ ಮಾಡ್ಕೊಂಬಂದಿರುವಂಥದ್ದು, ಋಷಿ ಮುನಿಗಳು ಮಾಡಿರುವಂಥದ್ದು, ಅದು ಹಂಗೆ ನಡ್ಕೊಂಬರ್ತಾ ಇರುವಂಥದ್ದು. ಆದ್ದರಿಂದ ಇಲ್ಲಿ ಅಗ್ನಿಮೂರ್ತಿ ದರ್ಶನ ಮಾಡಿಕೊಂಡು ಅಗ್ನಿ ಪ್ರಾರ್ಥನೆ ಮಾಡಿದಾಗ ಆ ನೇತ್ರ ದೋಷಗಳು, ದೃಷ್ಟಿ ದೋಷಗಳು ಏನೇ ಇದ್ದರೂ ಸಂಪೂರ್ಣವಾಗಿ ಸಂಹಾರ ಮಾಡ್ತಾನೆ. ಅದು ವೈಶಿಷ್ಟ್ಯವಾದ ಅಗ್ನಿಮೂರ್ತಿ. ಅದ ನಂತರ ದುರ್ಗೆ ಏಳು ಸ್ವರೂಪಗಳು, ಬ್ರಾಹ್ಮಿ ಮಾಹೇಶ್ವರಿಶ್ಚೈವ ಕೌಮಾರಿ ವೈಷ್ಣವಿ ತದಾ ವಾರಾಹಿ ಇಂದ್ರಾಣಿ ಚ ಚಾಮುಂಡ ಸಪ್ತಮಾತ್ರಿಕಾ. ಈ ನಮ್ಮ ದುರ್ಗೆ ಏನಿದೆಯೋ ಆ ಏಳು ಸ್ವರೂಪನೇ ಈ ಸಪ್ತಮಾತ್ರಿಕಾ ಅಂತ. ಸಪ್ತಶಕ್ತಿಗಳು, ಎಂಥ ಶತ್ರುಬಾಧೆಗಳು, ಎಂಥ ದೃಷ್ಟಿದೋಷಗಳು, ಎಂಥ ವಿಶೇಷಗಳಿದ್ರೂ ಆ ಒಂದೊಂದು ದೇವತೆಗಳ ಶಕ್ತಿ ಅಪಾರವಾಗಿರುವಂಥದ್ದು. ಅದು ಗುಹಾಂತರದಲ್ಲಿರುವಂಥದ್ದು, ನಮ್ಮ ಈಶ್ವರನಿಗೆ ಬಲಭಾಗದಲ್ಲಿರುವಂಥದ್ರಿಂದ ತುಂಬ ಶಕ್ತಿ ಪ್ರಾಧಾನ್ಯ. ಸುಮ್ಮನೆ ಆ ದೇವತೆಗಳನ್ನ ದರ್ಶನ ಮಾಡಿದ್ರೆ ಸಾಕು, ಸಮಸ್ತ ದೋಷಗಳು ನಿವಾರಣೆ ಆಗುತ್ತೆ ಅಂತ ಒಂದು ವಿಶೇಷವಾಗಿರುವಂಥ ಪ್ರತೀತಿ ಇಲ್ಲಿ. ಅದ ನಂತರ ಶ್ರೀದೇವಿ ಭೂದೇವಿ, ಇದು ಬಂದು ಮೂರನೇ ಗವಿಯ ಪ್ರಾಕಾರದಲ್ಲಿ ಹತ್ತು ದೇವರುಗಳಿರುವಂಥ ಒಂದು ವಿಶೇಷ. ಅದು ಪ್ರದಕ್ಷಿಣೆ ಮಾಡಿ ನಾವು ಈಚೆ ಬಂದಾಗ ತಿರ್ಗಾ ಸಾಕ್ಷಾತ್ ಸ್ವಾಮಿಯ ದರ್ಶನ ಮಾಡಿ ಹೊರಪ್ರಾಕಾರಕ್ಕೆ ಬರ್ತೀವಿ ನಾವು. ಹೊರಪ್ರಾಕಾರದಲ್ಲಿ ಹ ದ್ವಾಲಪಾರಕರಿದ್ದಾರೆ, ಮಹಾನಂದಿ ಮಹಾಕಾಳ ಇಬ್ಬರು ಪ್ರ ದ್ವಾಲಪಾರಕರು ಸ್ವಾಮಿಗೆ. ಅದ ನಂತರ ಸ್ವಾಮಿ ಎಡಭಾಗದಲ್ಲಿ ಬಂದಾಗ ಅಯ್ಯಪ್ಪ ಸ್ವಾಮಿ ಇದ್ದಾರೆ, ಆಂಜನೇಯ ಸ್ವಾಮಿ ಇದ್ದಾರೆ, ವಲ್ಲಿ ದೇವಸೇನಾ ಸಮೇತ ಶಿವಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ಆ ಷಣ್ಮುಖ ಸ್ವಾಮಿ ವಿಶೇಷವಾಗಿರುವಂಥದ್ದು, ಅದು ವಲ್ಲಿ ದೇವಸೇನಾ ಸಮೇತ ಇರುವಂಥದ್ದು. ಈ ಮಕ್ಕಳಾಗದೇ ಇರೋರಿಗೆ ಈ ಸುಬ್ರಹ್ಮಣ್ಯನ ಬಂದು ಎಂಟು ಶ ಮಂಗಳವಾರ ಕಣಗಲುವದಲ್ಲಿ ಪೂಜೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿ ಹೋದರೆ ಆ ಮಕ್ಕಳ ದೋಷಗಳು ನಿವಾರಣೆ ಆಗುತ್ತೆ, ಸರ್ಪದೋಷಗಳು ನಿವಾರಣೆಯಾಗಿ ಸತ್ಸಂತಾನ ಅನುಗ್ರಹ ಆಗುತ್ತೆ ಅಂತೇಳಿ ಭಾಳ ವಿಶೇಷವಾಗಿರುವಂಥ ಮೂರ್ತಿ. ಅದ ನಂತರ ಆದಿತ್ಯಾದಿ ನವಗ್ರಹಗಳು, ನವಗ್ರಹಗಳ ಪ್ರದಕ್ಷಿಣೆ ಮಾಡಿ ಹೊರಭಾಗದಲ್ಲಿ ಬಂದಾಗ ವಿಶಾಲವಾಗಿರುವಂಥದ್ದು ಪ್ರಾಕಾರ ನಮ್ಮ ಮಂಟಪದ ಕಾರ್ಯಕ್ರಮ. ಅದರಲ್ಲಿ ಸೂರ್ಯಪಾನ, ಚಂದ್ರಪಾನ, ತ್ರಿಶೂಲ, ಡಮುರ್ಗ ಅಂತೇಳಿ ಈ ನಾಲ್ಕು ಏಕಶಿಲೆಯಲ್ಲಿ ನಿಲ್ ನಿಲ್ಲಿಸಿರುವಂಥ ಒಂದು ವಿಶೇಷ. ಇದು ದೇವಸ್ಥಾನ ಬಂದು ತ್ರೇತಾಯುಗ ನಿರ್ಮಾಣ. ಅದ ನಂತರ ನಮ್ಮ ಮಾಗಡಿ ಕೆಂಪೇಗೌಡರು ಇಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರುವಂಥದ್ದು.
ಮಾಗಡಿ ಕೆಂಪೇಗೌಡರ ಕಾಲದಲ್ಲಿ ಒಳಭಾಗದೆಲ್ಲ ಇರುವಂಥದ್ದು ನ್ಯಾಚುರಲ್ ಆಗಿರುವಂಥದ್ದು ಗುಹಾಂತರ. ಅದ ನಂತರ ಹೊರಭಾಗ ಬಂದಾಗ ಹದಿನಾರು ಸ್ತಂಭಗಳ ಮಂಟಪ ಮಾಡಿ ಸ್ವಾಮಿ ಕೆಂಪೇಗೌಡರು ಹೊರ ಹೊರ ಪ್ರಾಕಾರದಲ್ಲಿ ದೊಡ್ಡದಾದ ಒಂದು ಕಾಂಪೌಂಡ್ ಹಾಕಿ ಅದ ನಂತರ ಸ್ವಾಮಿಗೆ ಸೂರ್ಯಪಾನ, ಚಂದ್ರಪಾನ, ಡಮುರ್ಗ, ತ್ರಿಶೂಲ ಇದೆಲ್ಲ ಏಕಶಿಲೆಯಲ್ಲಿ ಮಾಡಿ ನಿಲ್ಲಿಸಿರುವಂಥದ್ದು. ಅದ ನಂತರ ಪ್ರಾಕಾರ ನಂದಿ, ಧ್ವಜಸ್ತಂಭ, ಬಲಿಪೀಠ, ದೀಪಸ್ತಂಭ ಅಂಥೇಳಿ ಈ ನಾಲ್ಕು ಸ್ತಂಭಗಳನ್ನ ನಿಲ್ಲಿಸಿದ್ದಾರೆ. ಪ್ರಾಕಾರ ಪ್ರದಕ್ಷಿಣೆಗೆ ವಿಮಾನ ಗೋಪುರ ಮಾಡಿರಂಥದ್ದು, ಅದು ಕೆಂಪೇಗೌಡರ ಕಾಲದಲ್ಲಿ ವಿಮಾನ ಗೋಪುರ ಆಗಿರುವಂಥದ್ದು. ಇಷ್ಟು ನಮ್ಮ ದೇವಸ್ಥಾನದ ವಿಶೇಷ. ಸ್ವಾಮಿ ಗಂಗಾಧರೇಶ್ವರನ ವೈಶಿಷ್ಟ್ಯ ಏನಪ್ಪ ಅಂದರೆ, ನಮ್ಮಲ್ಲಿ ಜನವರಿ ಹದಿನಾಲ್ಕನೇ ತಾರೀಕು ಆ ದಕ್ಷಿಣಾಯಣ ಉತ್ತರಾಯಣ ಪುಣ್ಯಕಾಲದಲ್ಲಿ ಆ ಸೂರ್ಯರಶ್ಮಿ ಬಂದು ಸ್ವಾಮಿಯ ಪೂಜೆ ಮಾಡಿ ಉತ್ತರಾಯಣ ಪ್ರವೇಶ ಮಾಡ್ತಾರೆ ಅಂತ ಅದೊಂದು ಅದ್ಭುತವಾದ ಒಂದು ವಿಶೇಷ ದೃಶ್ಯ ಅದು. ಆವತ್ತಿಂದ ನಮ್ಮಲ್ಲಿ ದೇವಸ್ಥಾನದಲ್ಲಿ ಆರಂಭ ಆದರೆ ಅದ ನಂತರ ಮಾಘಶುದ್ಧ ಪೌರ್ಣಿಮೆಯಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ಅದ ನಂತರ ಮಹಾಶಿವರಾತ್ರಿ ಬರುತ್ತೆ. ಅದಂತರ ಮಂಗಳ ಕಾರ್ಯಕ್ರಮಗಳು ಹಬ್ಬ ಹರಿದಿನ ಎಲ್ಲ ನಡೀತಾ ಇರುತ್ತೆ. ನವರಾತ್ರಿ, ಅದ ನಂತರ ಕಾರ್ತೀಕ ಮಾಸ ಶುರು ಆಗುತ್ತೆ. ಅದ ನಂತರ ಧನುರ್ಮಾಸ ಪುಣ್ಯಕಾಲ, ಧನುರ್ಲಗ್ನದಲ್ಲಿ ಸೂರ್ಯೋದಯಕ್ಕೆ ಮುಂಚೆ ಸ್ವಾಮಿಗೆ ಅಭಿಷೇಕ ಪೂಜೆ ಆರಾಧನೆಗಳೆಲ್ಲ ಆಗಿ ಬಲಿಪೀಠದಲ್ಲಿ ಬಲಿಯನ್ನು ಇಡುವಂಥ ಕಾರ್ಯಕ್ರಮ. ಅದು ಸ್ವಾಮಿಗೆ ಅದು ಏಕಮಾಸದ ಪರ್ಯಂತ ಸ್ವಾಮಿಗೆ ಸೂರ್ಯೋದಯಕ್ಕೆ ಮುಂಚೆ ವಿಶೇಷವಾದ ಅಭಿಷೇಕ ಆರಾಧನೆಗಳನ್ನ ಮಾಡಿ ಆ ಧನುರ್ಲಗ್ನದಲ್ಲಿ ವಿಶೇಷವಾಗಿ ಪೂಜೆ ನಡೆಯುವಂಥದ್ದು. ಈ ವರ್ಷ ಪರ್ಯಂತ ಪ್ರತಿ ಸೋಮವಾರ, ಗುರುವಾರ, ಅಮಾವಾಸ್ಯೆ, ಅಷ್ಟಮಿ ಈ ಪುಣ್ಯ ದಿವಸಗಳಲ್ಲಿ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ, ಆರಾಧನೆ, ಪೂಜೆ ಕೈಂಕರ್ಯಗಳು ನಡೀತಾ ಇರುತ್ತೆ. ತುಂಬ ವೈಶಿಷ್ಟ್ಯವಾಗಿರುವಂಥ ಮೂರ್ತಿ ಗವಿಗಂಗಾಧರೇಶ್ವರ. ಇದು ತ್ರೇತಾಯುಗ ನಿರ್ಮಾಣ, ಅದ ನಂತರ ಕೆಂಪೇಗೌಡರು ಜೀರ್ಣೋದ್ಧಾರ. ನಮ್ಮ ಪರಂಪರೆ, ನಾನೀಗ ನಾಲ್ಕನೇ ತಲೆಮಾರು ಸ್ವಾಮಿ ಗಂಗಾಧರೇಶ್ವರನ ಪೂಜೆ ಮಾಡ್ತಾ ಇರುವಂಥದ್ದು. ನಮ್ಮ ಮುತ್ತಾತ ಅವರು, ತಾತ ಅವರು, ತಂದೆಯವರು, ನಾನು, ಅದ ನಂತರ ನನ್ನ ಮಗ ಮಾಡ್ತಾನೆ. ಐದು ಜನ್ರೇಷನ್ ನಾವು ಆಲ್ರೆಡಿ ಈಗ ಸ್ವಾಮಿಗೆ ಸೇವೆ ಕೈಂಕರ್ಯ ಮಾಡ್ಕೊಂಬರ್ತಾ ಇದ್ದೀವಿ. ಆ ಪ್ರಸನ್ನ ಗಂಗಾಧರೇಶ್ವರನ ವಿಶೇಷ ಬಹಳ ಅದ್ಭುತವಾದ ವಿಶೇಷ. ಸ್ವಾಮಿ ಇಲ್ಲಿ ಬಂದು ವೃಷಭಾವತಿ ಅದಿ ನದಿಯಂದು ಆ ಸ್ವಾಮಿಯ ತಳಭಾಗದಲ್ಲಿ ಹರಿಯುವಂಥದ್ದು. ಇದು ದೊಡ್ಡ ನಮ್ಮ ಬ ಬಸವಣ್ಣ ಪಾದದಲ್ಲಿ ಒಂದು ಉಗಮ ಸ್ಥಳ ಅದು. ಅದ ನಂತರ ಗವಿ ಗಂಗಾಧರೇಶ್ವರನ ಪಾದಾರವಿಂದದಲ್ಲಿ ಹರಿದು ಹೋಗ್ತಾ ಇದೆ. ಆದ್ದರಿಂದ ಸ್ವಾಮಿ ಬಂದು ಸದಾ ಕಾಲದಲ್ಲಿ ಶೀತಲವಾಗಿರ್ತಾರೆ. ಸ್ವಾಮಿಯ ಶಿರಭಾಗದಲ್ಲಿ ತುಪ್ಪ ಹಾಕಿದ್ರೆ ಬೆಣ್ಣೆ ಆಗುತ್ತೆ ಅಂತ ಇದೊಂದು ವಿಶೇಷವಾಗಿರುವಂಥ ಒಂದು ಕಾರ್ಯಕ್ರಮ. ಇಲ್ಲಿ ಶಿವಗಂಗೆ ಕಾಶಿ, ಯಾಕಂದರೆ ಈ ಮೂರು ಲಿಂಗಗಳು ಬಂದು ಜಲತತ್ವಲಿಂಗ ಅಂತ ಹೇಳ್ತಾರೆ. ಯಾಕಂದರೆ ಸ್ವಾಮಿಯ ತಳಭಾಗದಲ್ಲಿ ಸದಾ ಕಾಲದಲ್ಲಿ ಜಲ ಹರಿತಾ ಇರೋದು. ಇಲ್ಲಿ ವೃಷಭಾವತಿ ನದಿ ಹರಿಯುತ್ತೆ, ಅಲ್ಲಿ ಶಿವಗಂಗೆಯಲ್ಲಿ ಅಂತರ್ಗಂಗೆ ಹರಿಯುತ್ತೆ, ಕಾಶಿ ವಿಶ್ವನಾಥನ ಕ್ಷೇತ್ರದಲ್ಲಿ ಆ ಗಂಗಾ ಸಾಕ್ಷಾತ್ ಗಂಗಾನೇ ಹರಿತಾಳೆ. ಆದ್ದರಿಂದ ಈ ಮೂರು ಕ್ಷೇತ್ರದಲ್ಲೂ ಶೀತಲವಾಗಿರುವಂಥ ಲಿಂಗ, ಅದನಂತರ ಜಲತತ್ವಲಿಂಗ, ಇದು ಮೂರು ಶಿವಲಿಂಗ ಶಿರಭಾಗದಲ್ಲಿ ತುಪ್ಪ ಹಾಕಿದ್ರೆ ಬೆಣ್ಣೆ ಆಗುವಂಥ ಒಂದು ವೈಶಿಷ್ಟ್ಯವಾದ ಲಿಂಗಗಳು ಇದು ಅಂತ ಹೇಳ್ತಾರೆ. ಆ ಬೆಣ್ಣೆ ಪ್ರಸಾದ ಯಾರ್ಯಾರು ತೊಗೊಂಡು ಹೋಗ್ತಾರೋ ತುಂಬ ಆ ದೇಹದಲ್ಲಿರುವಂಥ ಬಾಧೆಗಳು, ದೇಹದಲ್ಲಿರುವಂಥ ಚರ್ಮರೋಗಾದಿಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ತುಂಬ ವಿಶೇಷವಾಗಿರುವಂಥದ್ದು. ಸಾಕಷ್ಟು ಜನಗಳಿಗೆ ಅದು ಅನುಗ್ರಹ ಆಗಿದೆ ಈ ಥರ ಬಾಧೆಗಳಲ್ಲಿ. ನಮ್ಮಲ್ಲಿ ಏನಪ್ಪ ಅಂದರೆ ಸ್ವಾಮಿ ದಕ್ಷಿಣಾಭಿಮುಖವಾಗಿರೋದ್ರಿಂದ ಆ ತುಪ್ಪನ ಬೆಣ್ಣೆ ಮಾಡಲಿಕ್ಕಾಗೋದಿಲ್ಲ. ಸ್ವಾಮಿಗೆ ನಾವು ಪಂಚಾಮೃತದಲ್ಲಿ ಆ ಪ್ರಸಾದ ರೂಪದಲ್ಲಿ ಕೊಟ್ಬಿಡ್ತೀವಿ. ಶಿವಗಂಗೆಯಲ್ಲಿ ಏನಪ್ಪ ಅಂದರೆ ಅದು ಪಶ್ಚಿಮಾಭಿ ಸು ಪೂರ್ವಾಭಿಮುಖವಾಗಿರುವಂಥ ಲಿಂಗ, ಅದು ಸ್ವಾಮಿ ಶಿರಭಾಗದಲ್ಲಿ ತುಪ್ಪನ ಉಜ್ಜಿ ಬೆಣ್ಣೆ ಮಾಡಿ ಪ್ರಸಾದ ಕೊಟ್ಬಿಡ್ತಾರೆ. ಇನ್ನು ಕಾಶಿ ವಿಶ್ವನಾಥ ಅವ್ರು ಹೇಳಂಗೆ ಇಲ್ಲ, ಅವರು ಸದಾಕಾಲದಲ್ಲಿ ಗಂಗಾಜಲದಲ್ಲಿ ಅವರ ಅಭಿಷೇಕ ರೂಪವಾಗಿರ್ತಾರೆ. ಆದ್ದರಿಂದ ಅಲ್ಲಿ ಸೂಕ್ಷ್ಮವಾಗಿ ನಡೆಯುವಂಥದ್ದು. ಇಷ್ಟು ನಮ್ಮ ಗವಿಗಂಗಾಧರೇಶ್ವರನ ದೇವಸ್ಥಾನದ ವಿಶೇಷ ಕಾರ್ಯಕ್ರಮ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ನೋಡಿದ್ರಲ್ಲ ವೀಕ್ಷಕರೇ, ಬಸವನಗುಡಿಯ ಅನತಿ ದೂರದಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿ ದೇಗುಲ ಭಕ್ತರ ಅಭಿಷ್ಟಗಳನ್ನು ಪೂರೈಸುತ್ತಿದೆ. ನೀವು ಈ ದೇಗುಲಕ್ಕೆ ಭೇಟಿ ನೀಡಿ ಕಷ್ಟಗಳನ್ನು ಪರಿಹರಿಸಿಕೊಂಡು ಪುನೀತರಾಗಿ. ದೇಗುಲಗಳನ್ನು ಉಳಿಸಿ ಬೆಳೆಸಿ. ಇದು ಬಿ ಎನ್ ಎನ್ ತಂಡದ ಕೊಡುಗೆ. ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ shivarathri ಹಬ್ಬದ ಹಾರ್ದಿಕ ಶುಭಾಶಯಗಳು.